Pattanaje ಬತ್ತಂಡೆ ಬೇಸದ ಸಂಕ್ರಾಂತಿ ಕರಿದು ಪತ್ತನ ದಿನಡ್ದ ಪತ್ತನಾಜೆ ನೆತ್ತಿ ಪೊತ್ತುನ ಸುಗ್ಗಿದ ದುಂಬುಗು ಬೆಚ್ಚ ಆಯಿ ಜೀವ ಬಚ್ಚಲಾವಂತ ಬೆಂದಂಡೆ. ಚೆಂಡೆದ ಅಜನೆಡೆ ಭಾಗವತಿಕದ ಸೊರಕು ಕೆಬಿ ಕೊಡ್ತಿನ ತುಳುನಾಡಿಡೆ ಆಟಗ್ ಮುಗಿತಲ ಆಂಡೆ. ಪಂಡಿ ಮದಿಪುಗು ಓ ಕೊಡ್ದು ಗಗ್ಗರ ನಾಗಸ್ವರತ ಅಜನೆಡೆ ನಂಬಿ ಸತ್ಯುಲೆನ ನೇಮಗ್ ಮುಗಿತಲ ಆಂಡೆ. ಕಡಿರ ಜೋಕುಲೆನೆ ದೇವೆರೆ ತೂಂಕರೆ ಬರ್ಪುನ ದಿನ ಪತ್ತನಾಜೆಡೆ ಬೋಂಟೆ ದೇರುನ ಕ್ರಮ ಉಂಟುಗೆ. ಮರಿಯಲನೆ ಲೆತ್ತು ಕೊಂಡಾಡುನ ದಿನ ಬತ್ತಂಡಿಯೇ. ಪತ್ತನಾಜೆಡೆ ಪತ್ತು ಪನಿ ಬಡ್ಸ ಬೂರುಂಡುಯೇ.
ಪೊರ್ಲುದ ನಾಡುಯೇ ಅವು ತುಳುವ ನಾಡುಯೇ, ಸಂಸ್ಕೃತಿ ದಿಂಜಿನ ಪುಣ್ಯದ ಮಣ್ಣುಯೇ. ಪಿಲಿನಲ್ಕೆದ ಪೊರ್ಲುನು ತೂವರೆ ಅರಂದು ರಡ್ಡ್ ಕಣ್ಣುಯೇ. ನೇಮ ಕಂಬುಲ ಯಕ್ಷಗಾನಲ ನಡತಿನ ಪೊರ್ಲ.